ರೀ, ಏನ್ರಿ ಒಳಗಡೆ ಏನ್ ಮಾಡ್ತಾ ಇದ್ದೀರಾ? ನಿಮ್ಮ ತಮ್ಮ ಬಂದಿದ್ದಾನೆ, ಬೇಗ ಬನ್ರಿ.
ಏನಣ್ಣ, ಚೆನ್ನಾಗಿದೆಯಾ?
ಚೆನ್ನಾಗಿದ್ದೀಯಾ?
ಹಾ, ಈಗ ತಾನೇ ಬಂದೆ. ನಾನ್ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಪ್ಪ. ಅದೆಲ್ಲ ಇರ್ಲಿ, ನಿನ್ನ ವಿದ್ಯಾಭ್ಯಾಸ ಎಲ್ಲಿಗೆ ಬಂತು?
ಅತಿಗೆ, ನಿಮ್ಮ ಆಸೆಯಂತೆ ಈ ವರ್ಷ MBBS first class ನಲ್ಲಿ ಪಾಸ್ ಆಗಿದ್ದೀನಿ. ನಿಮ್ಮ ಆಶೀರ್ವಾದ ಇದ್ದರೆ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ತೀನಿ, ಆಶೀರ್ವಾದ ಮಾಡಿ.
ಏನಪ್ಪ, ನಾಯಿ ಕಣ್ಣು ನರಿ ಕಣ್ಣು ಯಾರ ಕಣ್ಣು ನಿನ್ನ ಮೇಲೆ ಬೀಳದೇ ಇರ್ಲಿ. ಅದಲ್ಲದೆ ಆ ಭಗವಂತ ನಿನಗೆ 100 ವರ್ಷ ಆಯುಷ್ಯನ ಕೊಡ್ಲಿ. ಅದು ಅಲ್ಲದೆ ಈ ರಾಮಾಪುರದಲ್ಲಿ ನೀನೊಬ್ಬ ಒಳ್ಳೆಯ ಡಾಕ್ಟರ್ನಾಗಿ ಈ ಜನರ ಸೇವೆಯನ್ನು ಮಾಡುವಂತಾಗ್ಲಿ ಅನ್ನೋದೇ ನಿನ್ನ ಅತ್ತಿಗೆ ಆಸೆ.
ಅತಿಗೆ, ನಿಮ್ಮ ಆಸೆನ ಖಂಡಿತ ಈಡೇರಿಸ್ತೀನಿ. ಯಾಕಂದ್ರೆ ನನ್ನ ಸಲುವಾಗಿ ತುಂಬಾ ಕಷ್ಟಪಟ್ಟಿದ್ದೀರ ಅಂದಾಗ ನಿಮ್ಮ ಆಸೆನ ಇಡೀ ಈಡೇರಿಸ್ತೀನಿ.
ಜಾನಕಿ, ಮೈದುನ ಬಂದ ಒಂದು ಆಸೆಯಲ್ಲಿ, ಒಂದು ಹುಮ್ಮಸ್ಸಿನಲ್ಲಿ ಇದನ್ನೇ ಹೇಳುವೆಯೋ ಅಥವಾ ಪಟ್ಟಣದಲ್ಲಿ ಅವನು ಖಾನಾವಳಿ ಊಟ ಮಾಡಿ ಬೇಸತ್ತಿರ್ಬೋದು. ನಿನ್ನ ಕೈಯಾರೆ ಅವರಿಗೆ ಜೋಳದ ಬಾಣ ಅಂದರೆ ಬಹಳ ಇಷ್ಟ. ಆ ಬಾಣವನ್ನು ಮಾಡಿ ಅವನಿಗೆ ಮೊದಲು ಊಟಕ್ಕೆ ನೀಡು ಜಾನಕಿ, ಊಟಕ್ಕೆ ನೀಡು.
ಅಪ್ಪ ದನಿಯವರೇ, ನಿಮ್ಗೊಂದು ಮಾತು ಹೇಳಲಿ?
ಹೇಳಿ ನಿಂಗಜ್ಜ, ಅದೇನ್ ಕೇಳ್ಬೇಕು ಕೇಳು.
ನಮ್ಮ ದೊಡ್ಡ ಗೌಡ್ರು ಊರಿನ 10 ಹಳ್ಳಿಯ ಶ್ರೀಮಂತರು. ನಿಮ್ಮ ಆಸ್ತಿ, ನಿಮ್ಮ ಸಾಲಿಗೋಸ್ಕರ ಇದೆಲ್ಲ ಆಸ್ತಿ ಮಾರಿ ಸಾಲಿ ಕಟ್ಸ್ಯಾರ. ಆದ್ರ ಸಂಬಂಧ ನೀವೇನು ಕಷ್ಟಪಟ್ಟು ದುಡಿದ ಊರ ಡಾಕ್ಟರ್ ಆಗಿ ನೀವು ಮುಂದೆ ಅವರ ಸಾಲ ತೀರ್ಸ್ಬೇಕು ನೋಡಿ.
ಇದರಲ್ಲಿ ತಪ್ಪೇನಿದೆ? ನೀವು ಕೇಳೋದೆಲ್ಲ ಸರಿಯೇ ಇದೆ. ನೋಡಿ, ನನ್ನ ವಿದ್ಯಾಭ್ಯಾಸಕ್ಕಾಗಿ ನಮ್ಮ ಅಣ್ಣ ನಮ್ಮ ಅತ್ತಿಗೆ ತುಂಬಾ ಕಷ್ಟಪಟ್ಟಿದ್ದಾರೆ. ಅದು ಅಲ್ಲದೆ ನನ್ನ ಶಿಕ್ಷಣಕ್ಕಾಗಿ ಸಾಲನೂ ಮಾಡಿದ್ದಾರೆ, ಸಾಲದಕ್ಕೆ ಆಸ್ತಿನೂ ಕೂಡ ಮಾರಿದ್ದಾರೆ. ಅಂದಾಗ ಆದಷ್ಟು ಬೇಗ ಅವರ ಆಸೆಯನ್ನು ಈಡೇರಿಸ್ತೀನಿ. ಆದ್ರೂ ಎಲ್ಲದಕ್ಕೂ ಆ ದೇವರ ಆಶೀರ್ವಾದ ಒಂದಿದ್ರೆ ಸಾಕು.
ಇರ್ಲಿ ಲಿಂಗಜ್ಜ, ಮೊದಲು ನನ್ನ ತಮ್ಮ ವಿದ್ಯಾವಂತನಾಗಿ ದೊಡ್ಡ ಡಾಕ್ಟರ್ನಾಗಿ ನಮ್ಮ ಗ್ರಾಮಕ್ಕೆ ಬಂದಿದ್ದಾನೆ. ಮೊದಲು ಆಸ್ತಿ ಖರೀದಿ ಮಾಡುವುದಕ್ಕಿಂತಲೂ ಮೊದಲು ಮೊದಲು ಅವನು ಮದುವೆಯನ್ನು ಮಾಡೋಣ.
ಹೌದ್ರಿ, ನೀವು ನೋಡಿದ್ರೆ ಒಳ್ಳೆ ವಿಚಾರವನ್ನೇ ಮಾಡಿದ್ರ. ಯಾಕಂದ್ರೆ ಕಲಿತ ವಿದ್ಯಾವಂತೆ ನೌಕರಿ ಇರುವ ಹೆಣ್ಣನ್ನು ನನ್ನ ಮೈದುನಿಗೆ ಮದುವೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ ಅಲ್ವೇನು ಮೈದುನ?
ನೀವು ದೊಡ್ಡವ್ರು ಹೇಗೆ ಹೇಳ್ತಿರೋ ಹಾಗೆ ಕೇಳ್ಬೇಕಂದ್ರೆ ಚಿಕ್ಕವ್ರ ಕರ್ತವ್ಯ ಅಲ್ಲ.
ಇದಪ್ಪ ಮಾತಂದ್ರ ಹಿರಿಯರು ಕೇಳು ಮಾತು ಕೇಳುವುದಂದ್ರೆ ಇದು ವಿದ್ಯಾವಂತರ ಲಕ್ಷಣ. ಏನಂತೀಯಪ್ಪ, ಈ ನನ್ನ ಮಾತಿಗೆ ಬೆಲೆ ಕೊಟ್ಟಿಲ್ಲ, ಅಷ್ಟ ಸಂತೋಷ.
ಅಣ್ಣ, ನಿನ್ನ ಮಾತಿಗೆ ಯಾವತ್ತಾದ್ರೂ ವಿರುದ್ಧವಾಗಿ ನಡ್ಕೊಂಡಿದ್ದೀನ? ನೀನ್ ಹೇಗೆ ಹೇಳ್ತೀಯೋ ಹಾಗೆ ಕೇಳ್ತೀನಿ.
ನೋಡು ನನ್ನ ತಮ್ಮ ಪಟ್ಟಣದಲ್ಲಿ ಅದೆಂಥೋ ಸಿನಿಮಾನೋ ನಾಟಕಗಳನ್ನ ಏನೇನೋ ನೋಡಿ ಅವನ ಮನಸ್ಸು ಬೇಸರ ಆಗಿರ್ಬೋದು. ಆದ್ರೆ ಇವತ್ತ ತನ್ನ ಮಗಳಿಗೆ ತಾಯಿ ಜೋಜೋ ಲಾಲಿ ಹಾಡಿ ಆ ಮಗುವನ್ನು ಯಾವ ರೀತಿ ಹುಮ್ಮಸ್ಸಿನಿಂದ ಆಡುವಂಗೆ ಮಾಡ್ತಾಳ, ಹಂಗೆ ನನ್ನ ತಮ್ಮಗೂ ಒಂದು ಹಾಡ ಹಾಡಿ ಕೇಳುವಂತ ಆಸೆ ಆಗಿರ್ಬೇಕು. ಒಂದು ಹಾಡ ಹಾಡು.
ಹೌದತ್ತಿಗೆ, ನಿಮ್ಮ ಕೈಯಾರೆ ಅಡಿಗೆ ಊಟ ಮಾಡಿ ಬಹಳ ದಿನ ಆಯ್ತು. ಹೆಚ್ಚು ಕಡಿಮೆ ಒಂದು ವರ್ಷನೇ ಆಗಾಕ್ ಬಂತು. ನಿಮ್ಮ ಕೈಯಿಂದ ಊಟ ಮಾಡೋದಂದ್ರೆ ಅಮೃತದ ಅಡಿಗೆ ಊಟ ಮಾಡಿದಂತೆ. ಆದಷ್ಟು ಬೇಗ ಬಿಸಿ ಬಿಸಿ ಅಡಿಗೆ ಮಾಡಿಬಿಡಿ.
ಆಗ್ಲಿ ಮೈದುನ, ನಿನ್ನ ಆಸೆಯಂತೆ ಆಗ್ಲಿ.
ಅಲ್ಲಂತೂ ಇಲ್ಲಂತೂ ಎಂದು ಕಾಣದ ದೇವರನು ಹುಡುಕುವುದು ಹೇಗೆ? ಹರಿಯುವ ನೀರಲ್ಲಿ ಮುಳುಗಿ ಹೇಳುತ್ತಾ ಮುಕ್ತಿ ದೊರೆಯುವುದೇ ಹೇಗೆ? ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರೆಂದು ದೈವ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ.
ಮನೆ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ದೇವರಂತೂ ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಮರೆತು ಬಾಳಲು ಜನ್ಮ ಸಾರ್ಥಕ.
ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ.
ನಮಗೆಂದು ಆನಂದ ಒಂದೇ ಬಾಳಲಿ.
ತಾಯಿಯ ಪ್ರೇಮ, ತಾಯಿ ತಂದೆಯರ ಸ್ನೇಹ ಪ್ರೇಮ ನಿಮ್ಮ ಕಣ್ಣಲ್ಲಿ ಎಂದು ಬಂದೆ. ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆ ಮಂತ್ರಾಲಯ, ಮನಸ್ಸೇ ದೇವಾಲಯ.
ಅಮ್ಮ ಬಾಳೆಮ್ಮ, ಆಕಾಶದಲ್ಲಿ ಮಕ್ಕಳೇ, ಸೂರ್ಯನ ಹಾಗೆ ಸೂರ್ಯ ಚಂದ್ರರ ಆಟಗಳೆಲ್ಲ ಸಡಗರ ಸಂಭ್ರಮ. ಮನಸೇ ಬಾಳಯ್ಯ, ಮನಸೇ ಬಾಳಯ್ಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನನ್ನ ದೀಪ, ಅನುಭವ ಜನ್ಮ ಸಾರ.